ಇನ್ನು ತುಂಗೆ ನೋಡಿರುವಂತ ಜನರು ಏನ್ ಹೇಳ್ತಾರೆ, ಅವರ ಸಂಭ್ರಮ ಹೇಗಿದೆ ಅಂತ ತಿಳಿಯೋಣ ಬನ್ನಿ.
ಓಕೆ, ಈ ಒಂದು ನಮ್ಮ ತುಂಗೆನ ನೋಡ್ಲಿಕ್ಕೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ. ಈ ಮಳೆಯಲ್ಲಿ ಎಂತ ತುಂಬಿರೋದು ಚೆನ್ನಾಗಿ ಅನಿಸ್ತಾ ಇದೆ.
ಓಕೆ, ಪ್ರತಿ ವರ್ಷನೂ ಕೂಡ ನೋಡ್ಲಿಕ್ಕೆ ಬರ್ತೀರಾ?
ಹಾ ಹೌದು, ಪ್ರತಿ ವರ್ಷನೂ ಬರ್ತೀವಿ.
ಪ್ರತಿ ವರ್ಷನೂ ಬರ್ತೀರಾ?
ಈ ಲಾಸ್ಟ್ ಇಂದ ಈ ವರ್ಷ ತುಂಬಾ ತುಂಬಿದೆ. ಹೌದು.
ಹಾಯ್ ಏನ್ ನೋಡ್ತಾ ಇದ್ದೀರಾ ನೀವಿಲ್ಲಿ?
ಹಾಯ್, ನದಿ ನೋಡ್ತಿದೀವಿ, ಚೆನ್ನಾಗ್ ಅನ್ನಿಸ್ತಾ ಇದೆ.
ಹೇಗ ಅನಿಸ್ತಾ ಇದೆ? ಪ್ರತಿ ವರ್ಷನೂ ಬರ್ತೀರಾ?
ಹಾ,
ಪ್ರತಿ ವರ್ಷನೂ ನೋಡ್ಲಿಕ್ಕೆ ಬರ್ತೀರಾ? ಈ ವರ್ಷ ಹೇಗ ಅನಿಸ್ತಾ ಇದೆ?
ತುಂಬಾ ನೀರ್ ಬಂದಿದೆ.
ಚೆನ್ನಾಗ್ ಅನಿಸ್ತಾ ಇದೆ.
ಹಾ.
ಸರ್, ಹೇಗ್ ಅನಿಸ್ತಾ ಇದೆ ನಮ್ಮ ತುಂಗೆ ಈ ನರ್ತನ?
ಅಮ್ಮ, ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದಾಗತ್ತೆ. ಎಲ್ಲರೂ ದಯವಿಟ್ಟು ಬಂದು ನೋಡ್ಕೊಂಡವ್ರಿ, ಸಂತೋಷ ಆಗುತ್ತಮ್ಮ.
ಓಕೆ, ಎಲ್ಲಿಂದ ಬಂದಿರೋದು ಸರ್?
ಅಮ್ಮ, ನಾವು ಶಿರಾಳಕೊಪ್ಪ ಅಮ್ಮ, ಬಸವನಂದಹಳ್ಳಿಯಿಂದ. ಹೌದಮ್ಮ, ಹೌದಮ್ಮ, shivamogga ಬಂದೇ ಬರ್ತೀವಮ್ಮ.
ಬಸವನಂದಳ್ಳಿಯಿಂದ ಬಂದಿರೋದು. ಪ್ರತಿ ವರ್ಷವೂ ಕೂಡ
ಹ್ಞೂ,
ಬರ್ತೀರಾ? ಓಕೆ, ಕಳೆದ ಬಾರಿಗೆ ಹೋಲಿಸಿದ್ರೆ ಈ ವರ್ಷ ಹೇಗ್ ಅನಿಸ್ತಾ ಇದೆ ನಮ್ಮ ತುಂಗೆ?
ಹೋದ ಸರಿ ಜೂನ್ 15ನೇ ತಾರೀಕು ನಾವು ಹೊಳೆ ತುಂಬಬೇಕಾಗಿತ್ತು. ಈ ವರ್ಷ ಲೇಟಾಗಿದೆ. ದೇವರ ಅದೃಷ್ಟದಿಂದ ಇದೇ ರೀತಿ ತುಂಬ್ಕೊಂತ ಇರಲಿ ಅಂತ ಖುಷಿ ಪಡ್ತೀವಿ.
ಹೇಗ್ ಅನಿಸ್ತಾ ಇದೆ ಈ ತುಂಗೆ?
ತುಂಬ ಚೆನ್ನಾಗಿದೆ. <laughs> ನಾನು ವರ್ಷ ವರ್ಷ ಬಂದು ನೋಡ್ತೀನಿ.
ಓಕೆ, ಎಲ್ಲಿಂದ ಬಂದಿರೋದು?
ನಾವಿಲ್ಲೇ ವಿನೋಬ ನಗರ.
ವಿನೋಬ ನಗರದಿಂದ.
ಹಾಂ, ವಿನೋಬ ನಗರ.
ಕಳೆದ ಬಾರಿಗೆ ಹೋಲಿಸಿದ್ರೆ ಈ ಬಾರಿ ಹೇಗ್ ಅನಿಸ್ತಾ ಇದೆ?
ಈ ಸರಿ ಇನ್ನೂ ಜಾಸ್ತಿ ಆಗಿದೆ, ಹೋದ ಸತಿಗಿನ ಜಾಸ್ತಿ ಬಂದಿದೆ ಅಲ್ಲ, ಭಾಳ ಚೆನ್ನಾಗಿದೆ. ಈಗ 3 ದಿವಸದಿಂದ ಮಂಟಪದ ಮೇಲೆ ಹೋಗ್ತಾ ಇದೆ, ತುಂಬ ಚೆನ್ನಾಗಿದೆ.
ಓಕೆ
ನಮ್ಮದು ಶಿರಾಳಕೊಪ್ಪ, ಶಿರಾಳಕೊಪ್ಪದಿಂದ ಬಂದಿರೋದು. ಇಲ್ಲಿ ಸ್ಟಡಿ ಮಾಡ್ತಾ ಇದ್ದೀವಿ, ಲಾ ಸ್ಟಡಿ ಮಾಡ್ತಾ ಇದ್ದೀನಿ ನ್ಯಾಷನಲ್ ಕಾಲೇಜಲ್ಲಿ.
ಓಕೆ ಓಕೆ
ನದಿ ನೋಡಿದ್ರೆ ತುಂಬ ಖುಷಿ ಆಗ್ತಾ ಇದೆ. ಒಂದು ಹೋದ ವರ್ಷ ಎಲ್ಲ ಬರಗಾಲ ಬಿದ್ದಿರೋದು ಇಷ್ಟೆಲ್ಲ ತುಂಬ ಬಂದಿರಲಿಲ್ಲ ನದಿ. ಈಗ ತುಂಬ ಖುಷಿ ಆಗ್ತಾದೆ ನೋಡಲಿಕ್ಕೆ.
ಓಕೆ, ಇದೇ ಫಸ್ಟ್ ಟೈಮ್ ಬಂದಿರೋದಾ ಅಥವಾ ಕಳೆದ ಬಾರಿ ಎಲ್ಲ
ಬರ್ತಾ ಇರ್ತಿದ್ವಿ, ಆದ್ರೆ ಹೋದ ವರ್ಷ ಈ ಆಚೆ ವರ್ಷ ಇದೆಲ್ಲ ತುಂಬ ತುಂಬಿತ್ತು. ಅಂದರೆ ಇದು ಫುಲ್ಲು ಕ್ಲೋಸ್ ಆಗಿತ್ತು, ಆ ಲೆವೆಲಿಗೆ ತುಂಬಿತ್ತು.
ಪ್ರವಾಹ
ಅವಾಗೆಲ್ಲ ಬಂದಿದ್ವಿ. ಚೆನ್ನಾಗಿ ಇವಾಗ ಚೆನ್ನಾಗಿ ಅನಿಸ್ತಾ ಇದೆ.
ಚೆನ್ನಾಗಿ ಅನಿಸ್ತದೆ ಸರ್, ನಿಮಗೆ ಹೇಗೆ ಅನಿಸ್ತಾ ಇದೆ?
ಇದು ತುಂಬ ಚೆನ್ನಾಗಿದೆ ಮೇಡಮ್. ಹೋದ ವರ್ಷ ಎಲ್ಲ ಬರಗಾಲ ಬಂದು ಏನೂ ಇದ್ದಿಲ್ಲ, ಬಟ್ ಈ ಸರಿ ನೋಡೋಕೆ ತುಂಬ ಖುಷಿ ಆಗ್ತದೆ. ಅದರಲ್ಲೂ ಪಾರ್ಕ್ ಅಂತ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ.
ನದಿ ಪಾತ್ರದಲ್ಲಿ ನದಿ ತುಂಬಿ ಹರಿತಾ ಇದೆ, ಹೇಗೆ ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ, ನೋಡೋಕ್ಕಂತಾನೆ ಬಂದಿದ್ದೀವಿ ಫ್ಯಾಮಿಲಿ ಸಮೇತ.
ಎಲ್ಲಿಂದ ಬಂದಿರೋದು?
shivamogga ನೇ, ಕಾಶಿಪುರ.
ಕಾಶಿಪುರದಿಂದ.
ಹಾಂ, ಹೌದು.
ಪ್ರತಿ ವರ್ಷನೂ ಬರ್ತೀರಾ? ಓಕೆ, ಕಳೆದ ಬಾರಿಗೂ ಈ ಬಾರಿಗೂ ಹೇಗೆ ಅನಿಸ್ತಾ ಇದೆ?
ಈ ವರ್ಷ ಮಳೆ ಇಲ್ಲ ಅಂದ್ಕೊಂಡಿದ್ವಿ, ಈಗ ಒಂದೇ ಸರಿ ಜಾಸ್ತಿಯಾಗಿ ತುಂಬಿ ಎಲ್ಲರ ಸ್ಟೇಟಸಲ್ಲೂ ಇದೇ ನೋಡ್ತಾ ಇದ್ವಿ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಹೇಗೆ?
ಹಬ್ಬ ಅಂತಂದು ಬಂದ್ವಿ. ಹೊಳೆ ತುಂಬ ಹರಿತಾ ಇದೆ, ನೋಡಕ್ಕೆ ಎರಡು ಕಣ್ಣು ಸಾಲದು. ಅದ್ರಲ್ಲಿ ಗೇಟು ಓಪನ್ ಇಲ್ಲ, ಹಂಗಾಗಿ ಇನ್ನೂ ಸ್ವಲ್ಪ ಇದಾಯ್ತು. ಸೇತುವೆ ಮೇಲೆ ಬಂದು ನೋಡ್ತಾ ಇದ್ವಿ, ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಾ ಇದೆ. ಪ್ರತಿ ವರ್ಷನೂ ಬರ್ತೀರಾ?
ಹಾಂ, ಪ್ರತಿ ವರ್ಷನೂ ಬರ್ತೀವಿ ನಾವು ನೋಡೋಕ್ಕೆ.
ಹೇಗೆ ಅನಿಸ್ತಾ ಇದೆ ಈ ವರ್ಷ?
ಈ ವರ್ಷನೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಐತೆ. ಆದರೆ ನೀರು ಬಂದಿರೋದ್ರಿಂದ ಎಲ್ಲ ಕಡೆ ಒಳ್ಳೆಯದು, ಅಷ್ಟೇ ಅಪಾಯಕಾರಿ. ಜನ ಸ್ವಲ್ಪ ನೋಡ್ಕೊಂಡು ಇರಬೇಕಂತ ಐತೆ.
ತುಂಬ ಖುಷಿ ಆಗ್ತಿದೆ ನೋಡೋಕ್ಕೆ.
ಓಕೆ, ಪ್ರತಿ ವರ್ಷನೂ ಬರ್ತೀರಾ?
ನಾವಿಲ್ಲೇ ಜಾಬ್ ಮಾಡೋದಲ್ವಾ, ಪ್ರತಿ ವರ್ಷ ನಾವು ದಿನಾ ನೋಡ್ತಾ ಇರ್ತೀವಿ, ತುಂಬ ಖುಷಿ ಆಗತ್ತೆ.
ಓಕೆ, ನಿಮಗೆ ಹೇಗೆ ಅನಿಸ್ತಾ ಇದೆ?
ನಮಗೂ ತುಂಬ ಖುಷಿ ಆಗ್ತಾ ಇದೆ. ಮಂಟಪ ಎಲ್ಲ ತುಂಬಿರೋದು ತುಂಬ ಖುಷಿ ಆಗ್ತಿದೆ ಮೇಡಮ್.
ಹೋದ ವರ್ಷ ಅಷ್ಟು ಇರಲಿಲ್ಲ.